ನವಗ್ರಹ ದೇವಸ್ಥಾನಗಳಲ್ಲಿ ಮತ್ತೊಂದು ಮುಖ್ಯವಾದಂತಹ ನವಗ್ರಹವಾದ, ಅದರಲ್ಲೂ ನಮಗೆಲ್ಲರಿಗೂ ದುಡ್ಡು, ಹಣ, ಕಾಸು ಹಾಗೆ ಲಕ್ಸುರಿಯಸ್ ಲೈಫನ್ನು ಕೊಡುವಂತಹ ಗ್ರಹ ಯಾವುದಪ್ಪ ಅನ್ನೋದಾದರೆ ಶುಕ್ರ ಗ್ರಹ. ಅಂತಹ ಶುಕ್ರ ದೇವಸ್ಥಾನ ಕಂಜನೂರು ಅಂದರೆ ಕುಂಭಕೋಣಂನಲ್ಲಿರುವ ಕಂಜನೂರಲ್ಲಿ ಕಂಡುಬರುತ್ತದೆ. ಈ ಗ್ರಹದ ಮುಖ್ಯ ಪಾತ್ರ ಏನಂದರೆ, ಭೂಮಿಗೆ ಎರಡನೇ ಸ್ಥಾನದಲ್ಲಿರುವಂತಹ ಈ ಗ್ರಹವು ಮಾನವನ ಮೇಲೆ ಅತ್ಯಧಿಕವಾದ ಪರಿಣಾಮವನ್ನು ಬೀರುತ್ತೆ. ಅಂದರೆ ಲಕ್ಸುರಿಯಸ್ ಲೈಫ್ ಆಗಿರ್ಬೋದು, ಶುಭ ಆಗಿರ್ಬೋದು, ಇದೆಲ್ಲವನ್ನು ಶುಕ್ರ ಗ್ರಹ ನೀಡ್ತಾ ಬರುತ್ತೆ. ಹಣ, ಕಾಸು ಹಾಗೆ ಲಕ್ಸುರಿಯಸ್ ಲೈಫು ಇದೆಲ್ಲವೂ. ಶುಕ್ರವನ್ನು ಹೆಣ್ಣು ಗ್ರಹಕ್ಕೆ ಸಹ ಹೋಲಿಸಲಾಗಿದೆ. ಹಾಗೆಯೇ ಶುಕ್ರವನ್ನು ಲಕ್ಸುರಿಯಸ್ ಆಗಿ ಸಹ ನೋಡಲಾಗುತ್ತದೆ. ಹಾಗೆ ಶುಕ್ರ ಬಲವಾಗಿದ್ದಾಗ ಆಯುರ್, ಆರೋಗ್ಯ ಎಲ್ಲವೂ ಚೆನ್ನಾಗಿರುತ್ತದೆ ಅಂತನ್ಬಿಟ್ಟು ಹೇಳ್ತಾರೆ. ಶುಕ್ರ ಚೆನ್ನಾಗಿರಬೇಕು ಅಂತಂದರೆ, ಯಾರ ಒಂದು ಜಾತಕದಲ್ಲಿ ಶುಕ್ರ ಬಲ ಚೆನ್ನಾಗಿರುತ್ತೋ ಅವರು ಲೈಫು ಲಕ್ಸುರಿಯಸ್ ಆಗಿರುತ್ತೆ, ಹಾಗೆ ಶುಭ ಫಲ ಬರುತ್ತೆ ಅಂತನ್ಬಿಟ್ಟು. ಸೊ ಇದನ್ನು ಶುಕ್ರ ದಶೆ ಅಂತನ್ಬಿಟ್ಟು ಸಹ ಕರೀತಾರೆ. ಇಂತಹ ಶುಕ್ರ ಗ್ರಹಕ್ಕೆ ಸಂಬಂಧಪಟ್ಟಂತಹ ಈ ದೇವಸ್ಥಾನವನ್ನು ನಾವು ನೋಡಬಹುದಾಗಿದೆ. ಇಲ್ಲಿ ಶಿವನ ಒಂದು ಲಿಂಗ ಮೂರ್ತಿಯನ್ನು ಸಹ ನಾವಿಲ್ಲಿ ನೋಡಬಹುದಾಗಿದೆ. ಅದೇ ರೀತಿಯಾಗಿ ಶುಕ್ರ ಗ್ರಹವನ್ನು ಸಹ ಇಲ್ಲಿ ಮೂರ್ತಿಯಾಗಿ ಪೂಜೆ ಮಾಡ್ತಾ ಇರೋದನ್ನು ನಾವು ನೋಡಬಹುದಾಗಿದೆ. ಶುಕ್ರ ಗ್ರಹಕ್ಕೆ ಸಂಬಂಧಿಸಿದಂತಹ ಪೂಜೆಗಳು, ಪುನಸ್ಕಾರಗಳು ಹಾಗೆ ಶಾಂತಿಗಳು ಅದನ್ನು ಇಲ್ಲಿ ನೆರವೇರಿಸುವುದರಿಂದ ಯಾವುದೇ ರೀತಿಯಾದ ಶುಕ್ರ ದೋಷಗಳಿದ್ರೂ ಅದು ಕಡಿಮೆ ಆಗೋದಕ್ಕೆ ಈ ಒಂದು ದೇವಸ್ಥಾನ ಇದು ತುಂಬಾ ಒಂದು ಸಹಾಯಕಾರಿಯಾಗಿದೆ ಅಂತನ್ಬಿಟ್ಟು ಹೇಳಬಹುದಾಗಿದೆ. ಅಷ್ಟೇ ಅಲ್ಲ, ಶುಕ್ರ ದೇವಸ್ಥಾನವು ಇನ್ನೂ ತುಂಬಾ ಹಳೆಯದಾಗಿದ್ದು ಅದು ನಿರ್ಮಾತೃಗೊಳ್ತಾ ಇದೆ ಇನ್ನೂ. ಅಂದರೆ ಬೇರೆ ಗ್ರಹಗಳ ದೇವಸ್ಥಾನಕ್ಕಿಂತ ಶುಕ್ರ ಗ್ರಹ ಅತಿ ಲಕ್ಸುರಿ ಗ್ರಹ ಆಗಿದ್ದರೂ ಸಹ ಇದು ಸಿಂಪಲ್ ಆಗಿರುವಂಥ ದೇವಸ್ಥಾನವನ್ನು ಒಳಗೊಂಡಿದೆ. ನಾವು ಶನಿ ದೇವಸ್ಥಾನ ಹಾಗೆ ರಾಹು ದೇವಸ್ಥಾನಗಳನ್ನು ನೋಡಿದ್ವಿ. ಆದರೆ ಶುಕ್ರ ದಶೆ ಅಂತಂದ್ರೂ ಇದು ಸಿಂಪಲ್ ಆಗಿದೆ ನೋಡಿ. ಇಲ್ಲಿ ಹೋಮನ ಮಾಡ್ತಾಯಿದ್ರು. ಹವಿಸ್ಸುಗಳು ಅರ್ಪಿಸೋದಕ್ಕೆ ನೋಡಿ ಎಷ್ಟು ಮೆಡಿಸಿನ್ ಆಗಿರುವಂತಹ ಒಂದು ಪ್ಲ್ಯಾಂಟ್ಸ್ಗಳನ್ನ ಯೂಸ್ ಮಾಡ್ತಾರೆ ಅಂತನ್ಬಿಟ್ಟು. ಇಷ್ಟು ಮೆಡಿಸಿನ್ಗಳನ್ನು ಹೋಮಕ್ಕೆ ಯೂಸ್ ಮಾಡೋದ್ರಿಂದನೇ ಅದು ಉತ್ತಮವಾದ ಫಲನ ನೀಡುತ್ತೆ. ನೋಡ್ತಾ ಇರಿ ಜ್ಞಾನ ಮಿತ್ರ ಯೂಟ್ಯೂಬ್ ವಾಹಿನಿ. ಧನ್ಯವಾದಗಳು.